hareraama. ಎಲ್ಲೆಲ್ಲಿ ಅಡ್ಡಾಡುವುದೆನ್ನ ಮನವು, ಅಲ್ಲಲ್ಲಿ ಕಾಣಲೈ ಗುರು ನಿನ್ನ ತನುವು. ಎಲ್ಲಿ ತಲೆಬಾಗಿಸುವೆನಲ್ಲಲ್ಲಿ ನಿತ್ಯ ಕಾಣಲೈ ಗುರು ನಿನ್ನ ಪದಕಮಲ ಸತ್ಯ. ನಮೋಸ್ತು ರಾಮಾಯ ಸ ಲಕ್ಷ್ಮಣಾಯ ದೇವ್ಯೈ ಚ ತಸ್ಯೈ ಜನಕಾತ್ಮಜಾಯೈ. ನಮೋಸ್ತು ರುದ್ರೇಂದ್ರ ಯಮಾನಿಲೇಭ್ಯಃ ನಮೋಸ್ತು ಚಂದ್ರಾರ್ಕ ಮರುದ್ಗಣೇಭ್ಯಃ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕಾಡುಗತ್ತಲೆಯಿಂದ ಬೆಳ್ಳಿ ಬೆಳಕಿನೆಡೆ ನಮ್ಮನ್ನು ಕೈ ಹಿಡಿದು ಕರೆದೊಯ್ಯುವ ಗುರುವಿಗೆ ಪ್ರಣಾಮಗಳು. ಪ್ರಭು ಶ್ರೀರಾಮಚಂದ್ರ ನುಡಿದಂತೆ ನಡೆದವನು, ನಡೆದಂತೆ ನುಡಿದವನು. ಲೋಕದ ಕಷ್ಟವನ್ನು ನೀಗುವ ಸಲುವಾಗಿ ತಾನು ಕಷ್ಟ ಕೋಟಲೆಗಳನ್ನು ಸ್ವೀಕಾರ ಮಾಡಿದವನು. ಅಂತಹ ಪ್ರಭು ಶ್ರೀರಾಮಚಂದ್ರನ ದಿವ್ಯ ಚರಣ ಸನ್ನಿಧಾನಗಳನ್ನು ಕೂಡ ಈ ಸಮಯದಲ್ಲಿ ಸ್ಮರಿಸ್ತೇವೆ. ಹೊನ್ನೇಸರದ ದಿವಾಕರನ ಮನೆಯ ಅಂಗಳ ತುಂಬಿ ತುಳುಕಿದೆ.
ಮನೆ ಅಂಗಳ ಮಾತ್ರ ಅಲ್ಲ, ಅಕ್ಕಪಕ್ಕದ ಮನೆಯ ಅಂಗಳಗಳು ಕೂಡ ತುಂಬಿ ತುಳುಕಿದಾವೆ. ನಾವು ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೇವೆ. ಮನಸ್ಸು ತುಂಬಿ ತುಳುಕುವ ಹೊತ್ತು, ಈ ಮನೆಯ ಅಂಗಳ ತುಂಬಿ ತುಳುಕುವಾಗ ಒಳ್ಳೆ ಕಾರಣಕ್ಕಾಗಿ, ಬೇರೆ ಕಾರಣಕ್ಕೂ ಹೀಗಾಗ್ಬೋದು, ಆದ್ರೆ ಒಂದು ಒಳ್ಳೆಯ ಕಾರಣಕ್ಕೆ ಮನೆ ಅಂಗಳ ತುಂಬಿ ತುಳುಕಿದ್ರೆ, ಎಲ್ಲರ ಮುಖದಲ್ಲೂ ನಗು ಇದ್ರೆ, ಎಲ್ಲರಲ್ಲೂ ಸಂತೋಷ ಇದ್ರೆ, ಸಂಭ್ರಮ ಇದ್ರೆ, ಜೀವನದಲ್ಲಿ ಅಂತ ಹೊತ್ತು ಮತ್ತೆ ಯಾವುದು ಹೇಳಿ? ಅಪರೂಪದಲ್ಲಿ ಅಪರೂಪದ ಹೊತ್ತು. ನಮಗೆ 100 ವರ್ಷ ಆಯುಸ್ಸಿದ್ರೆ, ಎಲ್ಲರಿಗೂ 100 ವರ್ಷ ಆಯುಸ್ಸು ಇರೋದಿಲ್ಲ, ಎಷ್ಟೇ ಇರಲಿ, ಅಷ್ಟು ವರ್ಷಗಳ ಆಯುಸ್ಸಿನಲ್ಲಿ ಅದರ ಸಾರಾಂಶ ಯಾವುದು, ಅದರ ಜೀವ ಯಾವುದು? ಯಾಕೆಂದ್ರೆ ಬದುಕಿದಷ್ಟು ಕಾಲವೂ ನಗ್ತಾ ನಾವಿರೋದಿಲ್ಲ, ಬದುಕಿದಷ್ಟು ಕಾಲವೂ ಕೂಡ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇರೋದಿಲ್ಲ, ಬದುಕಿನ ಪ್ರತಿಕ್ಷಣವೂ ಸಾರ್ಥಕ ಅಂತ ಅನ್ಸ್ಕೊಳ್ಳೋದಿಲ್ಲ. ಆದ್ರೆ ಯಾವುದೋ ಮುಹೂರ್ತ, ಯಾವುದೋ ಕೆಲವು ಹೊತ್ತು ಅದು ಅದ್ಭುತವಾಗಿರ್ತದೆ. ಇಡೀ ನಮ್ಮ ಜಾತಕದಲ್ಲಿ ಆ ಕ್ಷಣಗಳಿದೆಯಲ್ಲ, ಸ್ವರ್ಣ ಕ್ಷಣಗಳು, ಅದು ಇದು ಅಂಥ ಕ್ಷಣ ಎಂಬುದಾಗಿ ನಾವು ಭಾವಿಸುವಂಥದ್ದು. ಈಗ ತಾನೇ ಆಲೋಚನೆ ಮಾಡ್ತಾ ಇದ್ವು, ಹೊನ್ನೇಸರ ಹೆಸರು ಸಾರ್ಥಕ ಆಯ್ತು. ಯಾಕೆಂದ್ರೆ ಹೊನ್ನಿನ ಮಂಟಪ ಬಂತು ಇಲ್ಲಿಗೆ, ಹೊನ್ನಿನ ಪಾದುಕೆ ಬಂತು, ಸ್ವರ್ಣ ಮಂಟಪ, ಸ್ವರ್ಣ ಪಾದುಕೆ, ಸ್ವರ್ಣ ಭಿಕ್ಷೆ ಎಲ್ಲ ಹೊನ್ನು ಅಂತ. ಹಾಗಾಗಿ ಹೊನ್ನೇಸರ ಅನ್ನೋ ಶಬ್ದಕ್ಕೆ ಇವತ್ತೊಂದು ಒಳ್ಳೆ ಅರ್ಥ ಬಂತು ಅಂತ ನಾವು ಅನ್ಕೊಳ್ತಾ ಇದ್ವು. ಹಾಗೆ ಆಲೋಚನೆ ಮಾಡುವಾಗಲೇ ಇನ್ನೊಂದು ಅರ್ಥ ಸ್ಫುರಿಸ್ತಾ ಇತ್ತು ನಮಗೆ. ಈಗ ನೇಸರ ಅಂದ್ರೆ ದಿವಾಕರ ಅಂತ, ನೇಸರ ಅಂದ್ರೆ ಸೂರ್ಯ, ದಿವಾಕರ ಅಂದ್ರೂ ಕೂಡ ಅದೇ ಸೂರ್ಯ ಅಂತ. ಈ ಹೊನ್ನೇಸರ ಅಂದ್ರೆ ಬಂಗಾರದ ಸೂರ್ಯ ಅಂತ. ಸೂರ್ಯ ಕೆಂಪು ಕಾಣೋದುಂಟು, ಬಿಳಿ ಕಾಣೋದುಂಟು, ಆದ್ರೆ ಹೊನ್ನಿನ ಬಣ್ಣದಲ್ಲಿ ಕಾಣೋದಿಲ್ಲ ಅಂತಿಲ್ಲ, ಅಪರೂಪ ಅದು. ಆ ಕ್ಷಣ ತುಂಬಾ ಅಪರೂಪದ ಕ್ಷಣ. ಕೈಲಾಸ ಪರ್ವತವೇ ಚಿನ್ನದ ಪರ್ವತವಾಗಿ ಕಾಣ್ತದೆ ಕೆಲವು ಸಾರಿ ಸೂರ್ಯನ ಕಿರಣಗಳು ಬಿದ್ದು, ಅಪರೂಪ ಆ ಕ್ಷಣ ಅಂತ. ಈಗ ಹೊನ್ನಿನ ಮಂಟಪದ, ಹೊನ್ನಿನ ಪಾದುಕೆಗಳ, ಹೊನ್ನಿನ ಭಿಕ್ಷೆಯ ಸೇವೆ ಮಾಡಿದ ಮೇಲೆ ಇದು ಈ ನೇಸರ ಬರೀ ನೇಸರ ಅಲ್ಲ ಅಂತ, ದಿವಾಕರ ಹೊನ್ನೇಸರ ಅಂತ, ಹೊನ್ನಿನ ನೇಸರ ಎಂಬುದಾಗಿ ನಾವಿವತ್ತು ಆಲೋಚನೆ ಮಾಡ್ತಾ ಇದ್ವು ಅಂತ ಹೊತ್ತು ಬಂತು. ಯಾಕೆ ಆ ಶಬ್ದನ ತಗೊಂಡು ಅಂದ್ರೆ ಇಡೀ ಊರಲ್ಲೂ ಪರಿಭ್ರಮಣ ಆಗಿದೆ ನಮ್ದು ಇವತ್ತು. ಗಂಗೆಯನ್ನು ತಂದವನು ಭಗೀರಥ, ಮಿಂದು ಪುನೀತರಾದವರು ದೇಶವೆಲ್ಲ, ಲೋಕವೆಲ್ಲ. ಹಾಗೆ ರಾಮದೇವರನ್ನು, ಸಂಸ್ಥಾನವನ್ನು ಇಲ್ಲಿಗೆ ದಿವಾಕರ ಬರಮಾಡಿಕೊಂಡು ಒಂದು ಒಳ್ಳೆ ಅವಕಾಶ ಊರಿನವರಿಗೂ ಮತ್ತು ನಮಗೂ ಕೂಡ ಅಂತ ಅನೇಕ ಮನೆಗಳಿಗೆ ನಾವು ಇವತ್ತು ಹೋಗಿದ್ದೇವೆ, ಸೇವೆಯನ್ನು ಸ್ವೀಕಾರ ಮಾಡಿದ್ದೇವೆ, ಒಂದು ಸಮಾಗಮ ಅಲ್ಲಿ ಏರ್ಪಟ್ಟಿದೆ. ಇದಕ್ಕೆಲ್ಲ ಒಂದು ಯೋಗ ಬೇಕು, ಇದಕ್ಕೆಲ್ಲ ಒಂದು ಪೂರ್ವ ಜನ್ಮದ ಪುಣ್ಯ ಬೇಕು, ಈ ಜನ್ಮದಲ್ಲೂ ಒಳ್ಳೆ ಮನಸ್ಸು ಬೇಕು, ಎರಡು ಸೇರ್ಬೇಕು. ಅದು ಒಳ್ಳೆ ಮನಸ್ಸು ಇಲ್ಲದೆ ಇದ್ರೆ ಏನಿದ್ರೆ ಏನು ಹೇಳಿ? ದೇವರಲ್ಲಿ ಮೊಟ್ಟ ಮೊದಲು ನಾವು ಅದನ್ನೇ ಕೇಳಬೇಕು. ನಾವು ಅದೊಂದರ ಬಿಟ್ಟು ಮತ್ತೆಲ್ಲ ಕೇಳ್ತಾ ಇರ್ತೇವೆ. ಸಂಪತ್ತು ಕೊಟ್ಟು ಒಳ್ಳೆ ಮನಸ್ಸು ಕೊಡದೇ ಇದ್ರೆ ಏನು ಉಪಯೋಗ ಹೇಳಿ?
ನಾವು ರಾಮಾಯಣದಲ್ಲಿ ನಾವು ಬರೆದದುಂಟು, ಈ ನಾಯಕ ಮತ್ತು ಖಳನಾಯಕ ಏನು ವ್ಯತ್ಯಾಸ ಅಂತ. ಶಬ್ದ ನೋಡಿದ್ರೆ 2 ಅಕ್ಷರ ಅವನಿಗೆ ಜಾಸ್ತಿ ಇದೆ, ನಾಯಕ 3 ಅಕ್ಷರ, ಖಳನಾಯಕ 5 ಅಕ್ಷರ. ಅದು ಅವನೇ ದೊಡ್ಡವನು ತನ್ನ ಆಗಿದೆ. ನೋಡೋಕ್ಕೂ ಹಾಗೆ ಇರ್ತದೆ. ಲೋಕದಲ್ಲಿ ಅವರು ಬಹಳ ಮೆರೀತಾರೆ ಖಳನಾಯಕರು. ಇನ್ನು ಯಕ್ಷಗಾನಕ್ಕೆ ಹೋದ್ರೆ ಮುಖ್ಯ ಪಾತ್ರವೇ ಖಳನಾಯಕನದ್ದು ಅಂತ. ಕೃಷ್ಣಲೀಲೆ ಆದ್ರೂ ಕಂಸನೇ ಮುಖ್ಯ, ಅಥವಾ ರಾವಣ ಆದ್ರೂ ರಾವಣನೇ ಮುಖ್ಯ ಪಾತ್ರ, ಹೀಗಿರ್ತದೆ ಅಂತ ಮೆರೀತಾರೆ ಅವರು ಅಂತ. ವ್ಯತ್ಯಾಸ ಏನು ಎರಡಕ್ಕೂ ಅಂದ್ರೆ, ಶೌರ್ಯ ಇದ್ದು ಧರ್ಮವೂ ಇದ್ರೆ ಅವನು ನಾಯಕ ಅಂತ. ಎರಡೂ ಇರಬೇಕು. ಧರ್ಮ ಇದೆ ಶೌರ್ಯ ಇಲ್ಲ ಅಂತಾದ್ರೆ ಅವನು ನಾಯಕನಾಗೋದಿಲ್ಲ, ಧರ್ಮಿಷ್ಠನಾಗ್ತಾನಷ್ಟೇ. ನಾಯಕನಾಗಬೇಕಾದ್ರೆ ಶೌರ್ಯವೂ ಬೇಕು ಮತ್ತು ಧರ್ಮವೂ ಬೇಕು, ಎರಡು ಒಟ್ಟಿಗೆ ಇರಬೇಕು. ಶೌರ್ಯದ ಜೊತೆಗೆ ಅಧರ್ಮ ಇದ್ರೆ, ಶೌರ್ಯದ ಜೊತೆಯಲ್ಲಿ ಅಧರ್ಮ ಇದ್ರೆ ಅವನೇ ಖಳನಾಯಕ. ರಾಮನಿಗೂ ರಾವಣನಿಗೂ ಇಷ್ಟೇ ವ್ಯತ್ಯಾಸ. ಶೌರ್ಯ ಅಲ್ಲಿಯೂ ಇದೆ ಇಲ್ಲಿಯೂ ಇದೆ, ಸ್ವಲ್ಪ ಹೆಚ್ಚು ಸ್ವಲ್ಪ ಕಡಿಮೆ, ಎರಡೂ ಕಡೆ ಶೌರ್ಯ ಇದೆ, ಇಬ್ಬರೂ ಶೌರ್ಯ ನಿಧಿಗಳೇ. ವ್ಯತ್ಯಾಸ ಏನಪ್ಪಾ ಅಂದ್ರೆ, ಇಲ್ಲಿ ಧರ್ಮ ಇದೆ ರಾಮನಲ್ಲಿ, ಅಲ್ಲಿ ಅಧರ್ಮ ಇದೆ ಅಂತ. ಹಾಗಾಗಿ ಇದೊಂದು ಗಣಿತ ಅಂತ. ಶೌರ್ಯ ಪ್ಲಸ್ ಧರ್ಮ is equal to ನಾಯಕ ಅಂತ, ಶೌರ್ಯ ಪ್ಲಸ್ ಅಧರ್ಮ is equal to ಖಳನಾಯಕ ಅಂತ ಒಂದು ಗಣಿತ ಸೂತ್ರ ಇದ್ದಾಗೆ. ಹಾಗೆ ಸಂಪತ್ತಿನ ಜೊತೆಯಲ್ಲಿ ಒಳ್ಳೆ ಮನಸ್ಸು ಒಳ್ಳೆ ಬುದ್ಧಿ ಬರದೇ ಇದ್ರೆ ಅವನು ಖಳನಾಯಕನೇ. ಸಮಾಜದ ಪಾಲಿಗೆ ಅವನು ಪಿಡುಗು, ಕಂಟಕ ಆಗ್ತಾನೆ ಅವನು. ಶಕ್ತಿ ಬೇರೆ ಇರ್ತದ, ಜೊತೆಯಲ್ಲಿ ದುರ್ಬುದ್ಧಿ ಸೇರಿದ್ರೆ ಅವನಿಗೆ ಅದು ಪೀಡಿಸಲಿಕ್ಕೆ ಆಗ್ತದೆ ಸಮಾಜವನ್ನು. ಆದ್ರೆ ಶಕ್ತಿಯ ಜೊತೆಗೆ ಒಳ್ಳೆ ಮನಸ್ಸು ಬಂದಾಗ ಅವನು ಲೋಕೋಪಕಾರಿ ಆಗ್ತಾನೆ, ಎಲ್ಲರಿಗೂ ಉಪಯೋಗಿ ಆಗ್ತಾನೆ ಅವನು. ಹೀಗೆ ಅಂಗಳ ತುಂಬಿ ತುಳ್ಕೊಂತ ಆಗ್ತದೆ. ಈಗ ಇಲ್ಲಿ ನೀವೆಲ್ಲ ಗುರುಗಳು ಬಂದಿದ್ದಕ್ಕೆ ನೀವು ಬಂದಿದ್ದು, ದೇವರು ಬಂದಿದ್ದಕ್ಕೆ ಬಂದಿದ್ದು, ಆದ್ರೆ ಅಷ್ಟೇ ಮಾತ್ರ ಅಲ್ಲ ಅಂತ. ಈ ಮನೆಯ ಜೊತೆಗೆ ಇರ್ತಕ್ಕಂಥ ಒಂದು ಬಾಂಧವ್ಯ, ವಿಶ್ವಾಸ, ದಿವಾಕರನ ಬಳಕೆ, ಅಥವಾ ಈಗ ಮಾಡಿರ್ತಕ್ಕಂಥ ಪ್ರೀತಿಯ ಕರೆ ಅಂತ, ಅದು ಹಾಗೆ ಮಾಡಿರ್ತದೆ ಅಂತ. ಹಾಗೆ ನಾವು ಹೇಗೆ ಬದುಕಬೇಕು ಅಂದ್ರೆ, ಮನಸ್ಸು ಯಾವಾಗಲೂ ತುಂಬಿರುವಂತೆ ಬದುಕಬೇಕು. ಮನಸ್ಸು ಶೂನ್ಯ ಆಗ್ಬಾರ್ದು, ಮನಸ್ಸು ಸ್ಮಶಾನ ಆಗ್ಬಾರ್ದು. ನಾವು ಮೈಯನ್ನು ತುಂಬಾ ಚಂದ ಮಾಡ್ಕೊಳ್ತೇವೆ ಅಲ್ವಾ, ಸ್ನಾನ ಮಾಡಿ ಶುದ್ಧ ಮಾಡ್ಕೊಳ್ತೇವೆ, ಆಮೇಲೆ ಏನೇನೋ ಹಚ್ಕೊಳ್ತೇವೆ, ಏನೇನೋ ತೊಟ್ಕೊಳ್ತೇವೆ, ಬಟ್ಟೆ ಇರ್ಬೋದು, ಆಭರಣ ಇರ್ಬೋದು. ಯಾಕಿಷ್ಟೆಲ್ಲ ಅಂತಂದ್ರೆ ಶರೀರ ಸೊಬಗಾಗ್ಬೇಕು ಅಂತ. ಮನಸ್ಸು ಅದು ಕೊಳೆತು ಹೋದ್ರೂ ಅಡ್ಡಿ ಅಲ್ವಾ.
ಅದು ದುರ್ಗಂಧ ಬಂದರೂ ಪರವಾಗಿಲ್ವಾ, ಬೇರೆಯವರಿಗೂ ಬರ್ದೇ ಇರ್ಬೋದು, ನಮಗೆ ಬರ್ತಾ ಇರ್ತದೆ ನಮ್ಮ ಮನಸ್ಸಿನ ದುರ್ಗಂಧ ಅಂತ, ಮತ್ತು ಬೇರೆಯವರಿಗೂ ಬರ್ತದೆ. ಮನಸ್ಸು ಕೆಟ್ಟಾಗ ಅದರ ಪರಿಣಾಮ ಬೇರೆಯವ್ರ ಮೇಲೆ ಹಾಗೆ ಆಗ್ತದೆ ಅಂತ. ಹಾಗಾಗಿ ನಾವು ನಿತ್ಯ ಹೇಗೆ ಸ್ನಾನ ಮಾಡಿ ದೇಹವನ್ನು ಅಲಂಕಾರ ಮಾಡ್ಕೊಳ್ತೇವೋ ಹಾಗೆ ನಾವು ನಮ್ಮ ಆತ್ಮವನ್ನು, ನಮ್ಮ ಮನಸ್ಸನ್ನು ನಾವು ಶುದ್ಧ ಮಾಡ್ಕೊಳ್ಬೇಕು, ಅದನ್ನು ನಾವು ಅಲಂಕಾರ ಮಾಡ್ಕೊಳ್ಬೇಕು. ಅಲ್ಲಿಂದ ಪರಿಮಳ ಬರುವಂತೆ ಆಗ್ಬೇಕು. ಮೈಯಿಂದ ಪರಿಮಳ ಬರ್ದೇ ಇದ್ರೂ ಅಡ್ಡಿ ಇಲ್ಲ, ಆದ್ರೆ ಮನಸ್ಸಿನಿಂದ ಪರಿಮಳ, ಒಂದು ಪ್ರೀತಿ, ಒಂದು ದಯೆ, ಒಂದು ವಿಶ್ವಾಸ, ಒಂದು ಔದಾರ್ಯ, ಇದರ ಪರಿಮಳ ಹೊರಗಡೆ ಬಂದೇ ಬರ್ತದೆ. ನಿಮ್ಮೊಳಗೆ ಅಂಥ ಗುಣಗಳು ತುಂಬಿಕೊಂಡ್ರೆ ನಿಮ್ಮ ಮನೆ ಒಳಗೆ, ನಿಮ್ಮ ಆಪ್ತೇಷ್ಟರಲ್ಲಿ ಅದರ ಪರಿಮಳ ಬರಲೇಬೇಕು ಅಂತ. ಅವರಿಗೆ ನಿಮ್ಮ ಸಹವಾಸ ಇಷ್ಟ ಆಗ್ತದೆ. ಯಾರು ಹೀಗಿರ್ತಾನೋ ಅವನ ಬಳಿ ಬರ್ಲಿಕ್ಕೆ ಜನ ಇಷ್ಟಪಡ್ತಾರೆ, ಅವನನ್ನು ಮನೆ ಕರೀಲಿಕ್ಕೂ ಕೂಡ ಇಷ್ಟಪಡ್ತಾರೆ. ಅವನ ಸಾನ್ನಿಧ್ಯವನ್ನು, ಸಹವಾಸವನ್ನು ಜನ ಆಸ್ವಾದನೆ ಮಾಡ್ತಾರೆ. ಯಾವಾಗ ಅಂದ್ರೆ ಮನಸ್ಸು ಮಡಿಯಾಗಿದ್ದಾಗ, ಮನಸ್ಸು ಸದ್ಗುಣಗಳಿಂದ ತುಂಬಿದ್ದಾಗ ಅದಾಗುವಂಥದ್ದು. ಹಾಗಾಗಿ ಮನಸ್ಸು ತುಂಬಿರಬೇಕು, ಸದ್ಗುಣಗಳಿಂದ ತುಂಬಿರಬೇಕು ಮನಸ್ಸು. ಈ ಶವಾಲಂಕಾರ, ಕೇಶವಾಲಂಕಾರ ಅಂತ ಎರಡು. ಒಳಗಿರುವ ಪರಮಾತ್ಮನನ್ನು ಮರೆತು ನಮ್ಮನ್ನು ನಾವು ಅಲಂಕಾರ ಮಾಡ್ಕೋತಾ ಇದ್ರೆ ಶರೀರ ಬರೀ ಶವ, ಅವನನ್ನು ಹೊರತುಪಡಿಸಿದ್ರೆ, ಕೇಶವನನ್ನು ಹೊರತುಪಡಿಸಿದ್ರೆ ಈ ಶರೀರ ಬರೀ ಶವ ಮಾತ್ರ ಅಂತ, ಅದು ಶವಾಲಂಕಾರ ಅದು. ಆದ್ರೆ ಒಳಗಿರುವ ಭಗವಂತನ ನೆನಪು ಮಾಡ್ಕೊಂಡು ಅಲಂಕಾರ ಮಾಡ್ಕೊಂಡ್ರೆ ಅದು ಕೇಶವಾಲಂಕಾರ ಆಗ್ತದಂತೆ. ಸಲ್ಲಲಿ ನಿನಗೆ ಅಂತ ಆ ಭಾವನೆ ಇದ್ರೆ. ಇವೆಲ್ಲ ಗೋದಾಬಾಯಿ ಕತೆ ಕೇಳಿರ್ಬೋದು. ಆಂಡಾಳ್ ಅಂತ ಇನ್ನೊಂದು ಹೆಸರು, ತಮಿಳುನಾಡಿನ ಒಬ್ಬಳು ವೈಷ್ಣವ ಸಾಧ್ವಿ ಅವಳು. ಅವಳು ಕೊನೆಯಲ್ಲಿ ಹೋಗಿ ದೇವರೆಲ್ಲ ಐಕ್ಯ ಆಗ್ತಾಳೆ ಅವಳು. ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ಮೂರ್ತಿಯೊಳಗೆ ಹೋಗಿ ಐಕ್ಯ ಆಗ್ತಾಳೆ ಅವಳು, ಹೊರಗಡೆ ಬರೋದಿಲ್ಲ ಅಂತ ದೊಡ್ಡ ಭಕ್ತೆ ಅವಳು. ಅವಳ ಕೃತಿಗಳು ತುಂಬಾ ಪ್ರಚಲಿತವಾಗಿವೆ. ಗೋದಾಬಾಯಿ ಅಂತ. ಅವಳು ತಂದೆ ವಿಷ್ಣು ಚಿತ್ತರು ಅಂತ ಅವ್ರ ಹೆಸರು. ಅವರು ಕೂಡ ದೇವರ ದೊಡ್ಡ ಭಕ್ತರಾಗಿದ್ರು. ವಿಷ್ಣು ಚಿತ್ತರ ಮನೆಯಿಂದ ಮಾಲೆ ಹೋಗ್ತಾ ಇತ್ತಂತೆ ದೇವಸ್ಥಾನಕ್ಕೆ, ಕೇಶವನ ದೇವಸ್ಥಾನಕ್ಕೆ ಮಾಲೆ ಹೋಗ್ತಾ ಇತ್ತು ಅಂತ. ಇವಳು ಮಾಲೆ ನೇಯೋಳು, ನೀವೆಲ್ಲ ಅನೇಕರು ಮಾಲೆ ನೇಯೋರು ಇದ್ದೀರಿ ಇಲ್ಲಿ. ಹಾಗೆ ಅವಳು ಕೂಡ ಮಾಲೆ ನೇಯ್ದು ಕೊಡೋಳು. ಅದನ್ನು ಅವರು ದೇವರು ಅರ್ಚಕರಿಗೆ ಕೊಟ್ಟರೆ ಅರ್ಚಕರು ದೇವರನ್ನು ಅಲಂಕಾರ ಮಾಡ್ತಾ ಇದ್ರು. ಒಂದ್ ದಿವಸ ಏನಾಯ್ತು, ಅರ್ಚಕರಿಗೆ ಭಯಂಕರ ಕೋಪ ಬಂದಿದೆ. ಯಾಕೆ? ಮಾಲೆಯಲ್ಲಿ ಒಂದು ಕೂದಲಿದೆ, ಉದ್ದ ಕೂದಲು, ನಿಮ್ಮನ್ನು ಪ್ರತ್ಯೇಕ ಹೇಳಬೇಕಾಗಿಲ್ಲ ಅಂತ. ಅರ್ಚಕರಿಗೆ ಏನ್ ನಡೀತಾ ಇದೆ ಅಂತ ಗೊತ್ತಾಗ್ಬಿಟ್ಟಿದೆ ಅಂತ. ಈ ಗೋದಾಬಾಯಿ ಏನ್ ಮಾಡ್ತಿದ್ಲಂತೆ ಅಂದ್ರೆ, ಮಾಲೆ ನೇಯ್ದ ನಂತರ ಕನ್ನಡಿ ಮುಂದೆ ನಿಂತು ಆ ಮಾಲೆ ತಾನು ಹಾಕೊಂಡು ನೋಡಿ ಸಂತೋಷ ಪಟ್ಕೊಂಡು ಆಮೇಲೆ ಮಾಲೆಯನ್ನು ದೇವರಿಗೆ ಕೊಡ್ತಾ ಇದ್ಲಂತೆ. ನೀವೆಲ್ಲ ಮಾಡಕ್ಕಿರೋದಲ್ಲ ಇದು. ತಾನು ನೇಯ್ದ ಮಾಲೆಯನ್ನು ತಾನೇ ಮುಡಿದುಕೊಂಡು ಕನ್ನಡಿ ಮುಂದೆ ನಿಂತು ನೋಡಿ ಸಂತೋಷಪಟ್ಟು ಆಮೇಲೆ ಕೊಡ್ತಾ ಇದ್ದಿದ್ದು. ಕೂದಲು ಹೋಗಿದೆ ಮಾಲೆ ಜೊತೆಯಲ್ಲಿ.
ಕೆಂಡಾಮಂಡಲ ಅರ್ಚಕರು ವಿಷ್ಣು ಚಿತ್ರನ ಕರೆದು ಬೈದು ಆ ಮಾಲೆಯನ್ನು ತೆಗೆದು ಬಿಸಾಕಿ ಇದ ದೇವರಿಗೆ ಕೊಡೋದು. ವಿಷ್ಣು ಚಿತ್ರರು ಮನೆಗೆ ಬಂದು ಕೇಳ್ತಾರೆ ಮಗಳನ್ನು, ನೀನು ಮುಡ್ಕೊಂಡು ಕೊಟ್ಟಿದ್ದೆ, ಕೊಟ್ಟಿಯ ದೇವರಿಗೆ, ಹೌದಾ ಅಂತ. ಗೋದಾಬಾಯಿ ಹೇಳಿದಂತೆ, ನಾನೆಲ್ಲಿ ಮುಡಿದುಕೊಂಡೆ, ದೇವರಿಗೆ ಮುಡಿಸಿತ್ತು. ದೇವರು ದೇವಸ್ಥಾನದ ಆ ಗುಡಿಯಲ್ಲೂ ಇದ್ದಾನೆ, ದೇಹದ ಗುಡಿಯಲ್ಲಿ ಕೂಡ ಇಲ್ಲೂ ಕೂಡ ಇದ್ದಾನೆ. ಅವನನ್ನೇ ನೆನೆಸಿ ಒಳಗೆ ಅವನಿದ್ದಾನೆ ಅನ್ನೋ ಭಾವದಲ್ಲಿ ಅವನಿಗೆ ನಾನು ಮುಡಿಸಿರುವಂಥದ್ದು, ದೇವರಿಗೆ ಹೊರತು ಬೇರೆ ಯಾರಿಗೂ ಅಲ್ಲ ಅಂತ. ಆದ್ರೆ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂದ್ರೆ ದೇವಸ್ಥಾನಕ್ಕೆ ಇನ್ನು ಪ್ರವೇಶ ಇಲ್ಲ ಇವರಿಗೆ, ಇವರು ಸೇವೆಗೆ ಅವಕಾಶ ಇಲ್ಲ, ಇಂಥ ಪರಿಸ್ಥಿತಿ. ಆದ್ರೆ ಮರುದಿನ ಬೆಳಗ್ಗೆ ಅರ್ಚಕರು ಮನೆಗೆ ಬರ್ತಾರೆ. ಏನು ಅಂತ, ಅಲ್ಲ ಗೋದಾಬಾಯಿ ಮಾಲೆ ಬೇಕಾಗಿತ್ತು ಅಂತ. ನಿನ್ನೆ ತಾನೇ ಬೈದು ಕಳಿಸಿದಿರಿ ನಮ್ಮನ್ನ, ಮಾಲೆ ಬೇಡ ಅಂತ ಹೇಳಿದಿರಿ. ದೇವರು ಕನಸಿನಲ್ಲಿ ಬಂದು ನಿನ್ನ ಪೂಜೆ ಬೇಡ ಅಂತ ಹೇಳಿದ. ಆ ಮಾಲೆಯೇ ಬೇಕು ನನಗೆ, ಗೋದಾಬಾಯಿ ಕೊಟ್ಟ ಮಾಲೆಯೇ ಬೇಕು, ಆ ಮಾಲೆ ಬಂದ್ರೆ ಮಾತ್ರ ಪೂಜೆ ತಗೊಳ್ಳೋದು ನಾನು, ಪೂಜೆ ಬೇಡ ನಿಮ್ದು. ಅವಳ ಭಕ್ತಿ ನಿನಗಿದ್ಯಾ ಅಂತ ನನ್ನನ್ನು ಗದರಿಸಿದ ದೇವರು ಪೂಜೆಯಲ್ಲಿ ಕನಸಿನಲ್ಲಿ ಬಂದು. ಹಾಗಾಗಿ ತಪ್ಪಾಯ್ತು, ಮಾಲೆ ಬೇಕು ಅಂತ ಅರ್ಚಕ ಮನೆ ಬಾಗಿಲಿಗೆ ಬಂದ್ರಂತೆ. ಅದು ಕೇಶವ ಅಲಂಕಾರ. ಆಕೆ ತನ್ನ ಮುಡಿಯಲ್ಲೇ ಮುಡಿದುಕೊಂಡಿದ್ದು ಹೌದಾದ್ರೂ ಕೂಡ ಅವಳ ಭಾವ ಏನಿತ್ತು ಅಂದ್ರೆ ತನ್ನ ದೇಹವನ್ನು ನೋಡಿ ಅವಳು ಸಂತೋಷ ಪಡ್ತಾ ಇದ್ದಿದ್ದಲ್ಲ. ದೇಹವೆಂಬುದು ದೇಹವು ದೇವಾಲಯ ಪ್ರೋಕ್ತ, ದೇವರ ನೆಲೆಮನೆ. ಹಾಗಾಗಿ ನಾವು ಉಂಡ್ರು ತಿಂದ್ರು ದೇವರು ನೆನಪಾಡ್ಕೊಂಡು ಆ ಕೆಲಸ ಮಾಡಿದ್ರೆ ನೈವೇದ್ಯ ಅಂತ ಕರೆ ಹೆಸರು ಅದಕ್ಕೆ ಅಂತ. ಈ ಭಿಕ್ಷೆ ನೋಡಿ, ಇಷ್ಟೆಲ್ಲ ಮಹತ್ವ ಯಾಕೆ ಭಿಕ್ಷೆಗೆ? ಅಪ್ಪ ಶುದ್ಧ ನಾಸ್ತಿಕ ಇದ್ರೆ ಅದೊಂದು ಊಟ ತಾನೆ, ಮತ್ತೆ ಅಂತ ಕೇಳ್ಬೋದು. ಶ್ರಾದ್ದ ಆದ್ರೂ ಕೂಡ ಹಾಗೆ. ಯಾಕಿಷ್ಟು ಮಹತ್ವ ಅಂತಂದ್ರೆ ಈ ಭಿಕ್ಷೆಯ ಬ್ರಹ್ಮಾರ್ಪಣದ ಸಮಯದಲ್ಲಿ ಹೇಳುವಂತ ಮಂತ್ರ ಇದೆ ಒಂದು. ಆ ಮಂತ್ರ ನೋಡಿದ್ರೆ ಗೊತ್ತಾಗ್ತದೆ ಏನದು ಭಿಕ್ಷೆ ಅಂದ್ರೆ ಅಂತ. ಏ ದೇವ ದಿವ್ಯೇಕಾದಶಸ್ಥ ಪೃಥಿವ್ಯಾ ಮಧ್ಯೇಕಾದಶಸ್ಥ ಅಪ್ಸುಷದೋ ಮಹಿನೈಕಾದಶಸ್ಥ ತೇ ದೇವ ಯಜ್ಞಮೇವಂ ಚ ಶದ್ವಂ ಎನ್ನುವ ಮಂತ್ರ ಪ್ರತಿನಿತ್ಯ ಭಿಕ್ಷೆ ಸಮಯದಲ್ಲಿ ಹೇಳಲೇಬೇಕು ಆ ಮಂತ್ರವನ್ನು. ಸೇವೆ ಇರಲಿ ಇಲ್ಲದೆ ಇರಲಿ ಆ ಮಂತ್ರ ಹೇಳೇ ಹೇಳ್ತಾರೆ. ಆ ಮಂತ್ರದ ಅರ್ಥ ಏನು ಅಂದ್ರೆ, ದಿವ್ಯದಲ್ಲಿರ್ತಕ್ಕಂಥ ದೇವತೆಗಳೇ, ದೇವಲೋಕದಲ್ಲಿರ್ತಕ್ಕಂಥ ದೇವತೆಗಳೇ, ಹಾಗೆ ಭೂಮಿಯಲ್ಲಿರ್ತಕ್ಕಂಥ ದೇವತೆಗಳೇ, ನೀರಿನಲ್ಲಿರ್ತಕ್ಕಂಥ ದೇವತೆಗಳೇ, ಎಲ್ಲ ದೇವತೆಗಳೇ ಬನ್ನಿ, ಯಜ್ಞ ನಡೀತಾ ಇದೆ ಇಲ್ಲಿ, ಹವಿರ್ಭಾಗವನ್ನು ಸ್ವೀಕಾರ ಮಾಡಿ. ತೇ ದೇವ ಯಜ್ಞಂ ಇಮಂ ಜುಷಧ್ವಂ, ಭಿಕ್ಷೆಯನ್ನು ಆ ಮಂತ್ರ ಯಜ್ಞ ಅಂತ ಕರಿತಾ ಇದೆ ಅಂತ. ಅದೊಂದು ಯಜ್ಞ, ಅಲ್ಲಿ ಸ್ವೀಕಾರ ಆಗುವಂಥದ್ದು ದೇವತೆಗಳು ಸ್ವೀಕಾರ ಮಾಡ್ತಾರೆ. ಅಲ್ಲಿ ಒಂದೊಂದು ತುತ್ತನ್ನು ಕೂಡ ಎಲ್ಲ ದೇವತೆಗಳು ದೇವಲೋಕದಲ್ಲಿ, ಭೂಲೋಕದಲ್ಲಿ, ಜಲದಲ್ಲಿ ಎಲ್ಲ ಕಡೆ ವಾಸ ಮಾಡುವ ದೇವತೆಗಳು ಸ್ವೀಕಾರ ಮಾಡ್ತಕ್ಕಂಥ, ಹವಿರ್ಭಾಗ ಸ್ವೀಕಾರ ಮಾಡ್ತಕ್ಕಂಥ ಯಜ್ಞ ಅದು ಅಂತ. ಹಾಗಾಗಿ ಆ ಮಾತು ಬಂತು.
ಇಲ್ಲಿದ್ಯಾಕ ಮಹತ್ವ ಇರ್ತಿತ್ತು. ಹಾಗಾಗಿ ಈಗ ಕೆಲವು ಬಾರಿ ಪೂರ್ಣಾಹುತಿ ಇದೆ ಅಂತ ಅನ್ಕೊಳ್ಳಿ, ಭಿಕ್ಷೆ ಆದ್ಮೇಲೆ ಹೋಗ್ಬಾರ್ದು ಹೋಗ್ಬಾರ್ದು ಅಂತ ಜಿಜ್ಞಾಸೆಗಳು ಇರ್ತದೆ, ಸನ್ಯಾಸಿಗಳ ಮಧ್ಯದಲ್ಲಿ ಕೆಲವು ಬಾರಿ ಇರ್ತದೆ. ನಮ್ಮ ಮಠದ ಉತ್ತರ ಅದಕ್ಕೆ ಇದು ಅಂತ, ಇದು ಯಜ್ಞ ಇದು ಅಂತ. ರಾಮದೇವರ ಪೂಜೆ ಅದು ಕೂಡ ಆಗ್ಬೇಕಾಗಿರುವಂಥದ್ದು ಯಜ್ಞ ಅದು, ಇದೊಂದು ಊಟ ಅಲ್ಲ. ಹಾಗಾಗಿ ಅಷ್ಟು ಮಹತ್ವ ಇರ್ತಕ್ಕಂಥದ್ದು. ಹಾಗೆ ಮನಸ್ಸು ತುಂಬಬೇಕು, ಅದಕ್ಕಾಗಿ ಈ ಮಾತುಗಳನ್ನು ಹೇಳಿದ್ವು ಅಂತ. ಒಳ್ಳೆಯ ಗುಣಗಳಿಂದ ಒಳ್ಳೆಯ ಭಾವಗಳಿಂದ ಮನಸ್ಸು ತುಂಬಬೇಕು, ತುಂಬಿ ಬರ್ಬೇಕು ಅದು ಅಂತ ಬದುಕನ್ನು ಮಾಡಬೇಕು. ಹಾಗೆಯೇ ಮನೆ ಅಂಗಳ ಕೂಡ ತುಂಬಬೇಕು. ನಮ್ಮ ಮನೆಗೆ ಎಲ್ಲ ಕಡೆಯಿಂದ ಜನ ಬರಬೇಕು. ಸಮುದ್ರಕ್ಕೆ ನದಿಗಳು ಬಂದು ಸೇರೋ ಹಾಗೆ ನಮ್ಮ ನಮ್ಮ ಮನೆಯ ಒಳಗೆ ಹೊರಗೆ ಎಲ್ಲ ದಿಕ್ಕಿನಿಂದ ಎಲ್ಲ ರೀತಿಯ ಜನಗಳು ಬರಬೇಕು, ಪ್ರೀತಿಯಿಂದ ಬರಬೇಕು, ಸಂತೋಷವಾಗಿ ಊಟ ಮಾಡಬೇಕು, ಆತಿಥ್ಯವನ್ನು ಸ್ವೀಕಾರ ಮಾಡಬೇಕು. ಇದಾದ್ರೆ ದೇವರಿಗೆ ಸಂತೋಷ ಆಗುವಂಥದ್ದು ಅದು ಅಂತ, ದೇವರಿಗೆ ಸಲ್ಲಂಥದ್ದು. ಇಷ್ಟು ಮಂದಿ ಬಂದು ಖುಷಿಪಟ್ಟು ಇವತ್ತಿಗೆ ಊಟ ಮಾಡ್ತಾರಲ್ಲ, ಪ್ರತಿ ತುತ್ತು ತುತ್ತು ಭಗವಂತನಿಗೆ ಸಲ್ಲುವಂಥದ್ದು. ಊಟ ಹಾಕಿದ್ರೆ ನಷ್ಟ ಆಗೋದಿಲ್ಲ, ಅದು ಖರ್ಚಲ್ಲ, ಅದು ಜನ್ಮ ಜನ್ಮಾಂತರಗಳಿಗೆ ಕಟ್ಟಿಟ್ಟ ಪುಣ್ಯದ ರಾಶಿ ಅದು. ಅದು ನಮ್ಮ ಮುಂದಕ್ಕೆ ಬುತ್ತಿ ನಮಗದು. ದೇಹವಿಲ್ಲದ ಕಾಲ ಬಂದಾಗ, ದೇಹವನ್ನು ಬಿಟ್ಟು ಹೋಗುವ ಕಾಲ ಬಂದಾಗ ಆಗಲೂ ಕೂಡ ಬುತ್ತಿಯಾಗಿ ನಮ್ಮ ಜೊತೆಗೆ ಇರ್ತಕ್ಕಂಥದ್ದು. ಯಮಲೋಕದ ದಾರಿ ತುಂಬಾ ದುರ್ಗಮ ಅಂತ ಹೇಳ್ತಾರೆ. ಅಲ್ಲಿ ಅನ್ನವೂ ಇರೋದಿಲ್ಲ, ನೀರು ಕೂಡ ಇರೋದಿಲ್ಲ ಅಂತ, ಸಂಪಾದನೆ ಮಾಡುವ ಮಾರ್ಗ ಕೂಡ ಇರೋದಿಲ್ಲ ಅಂತ. ಇಲ್ಲಿ ನಾವು ಮಾಡಿದ ಅನ್ನದಾನದಲ್ಲಿ ನಮಗೆ ಬರುವಂಥದ್ದು. ಹಾಗಾಗಿ ಇಂಥ ವಾತಾವರಣವನ್ನು ಇಟ್ಕೊಳ್ಬೇಕು ನಾವು ಅಂತ. ಮನಸ್ಸು ಮತ್ತು ಮನೆ ಅಂಗಳ, ಮನ ಮತ್ತು ಮನೆ ಎರಡು ಮನಸ್ಸು ಸದ್ಗುಣಗಳಿಂದ ತುಂಬ ತುಳುಕಾಡಿದರೆ ಮನೆ ಸಜ್ಜನರಿಂದ, ಸದ್ಭಾವನೆ ಉಳ್ಳವರಿಂದ ತುಂಬಿ ತುಳುಕಾಡುವಂತೆ ಆಗಬೇಕು. ಈ ಮನೆ ಹಾಗೆ ಆಗಿದೆ. ಮನೆಯಿಂದ ಹಿಂದಿನವರೆಗೆ ನೀವೆಲ್ಲ ನೋಡ್ತಾ ಇದ್ದೀರಿ, ನೀವೆಲ್ಲ ಭಾಗಿಯಾಗಿದ್ದೀರಿ. ತುಂಬಾ ಸಂತೋಷ ಆಗ್ತದೆ. ಹೀಗೆ ನೋಡಿದಾಗ ದಿವಾಕರ್ ಹೇಳ್ತಾ ಇದ್ದ, ಜಾಗ ಕಡಿಮೆ ಆಗೋಯ್ತು ಅಂತ. ಜಾಗ ಕಡಿಮೆ ಆಗಿದ್ದಲ್ಲ, ಅದು ಜನ ಜಾಸ್ತಿ ಆಗಿತ್ತು. ಅಂತ ಹೇಳ್ಬೇಕಾದ ರೀತಿ ಹೇಗೆ ಅದನ್ನ ಅಂತ. ಈಗ ಒಂದು ತಟ್ಟೆಯಲ್ಲಿ ನೀರು ಅರ್ಧ ನೀರಿದ್ರೆ ಅದನ್ನ ಎರಡು ತರ ಹೇಳ್ಬೋದು ಅಂತ, ಅರ್ಧ ಖಾಲಿ ಇದೆ ಅಂತ ಹೇಳ್ಬೋದು, ಅರ್ಧ ತುಂಬಿದಂತ ಕೂಡ ಹೇಳ್ಬೋದು ಅಂತ. ಎಷ್ಟೇ ಸಣ್ಣ ಮನೆ ಆದ್ರೂ, ಎಷ್ಟೇ ಸಣ್ಣ ಅಂಗಳ ಆದ್ರೂ ಅದು ತುಂಬದೇ ಇರ್ಬೋದು ಅಂತ ಆಲೋಚನೆ ಮಾಡಿ ನೀವು. ರಾವಣನ ಹಾಗೆ ಬದುಕಿದ್ರೆ ಕಂಸನಾಗಿ ಬದುಕಿದ್ರೆ ಆ ಮನೆ ಅಂಗಳ ತುಂಬದೇ ಇಲ್ಲ ಯಾವತ್ತು. ಅಲ್ಲಿ ಜನ ಬರ್ಲಿಕ್ಕೆ ಭಯ ಪಡ್ತಾರೆ ಅಥವಾ ಜುಗುಪ್ಸೆ ಪಟ್ಕೊಳ್ತಾರೆ, ಅವ್ರ ಮನೆಗೆ ಬೇಡ ಅಂತ ಅನ್ನೋ ಭಾವನೆ ಬರ್ತದೆ ಅಂತ. ಹಾಗಾಗಿ ಎಷ್ಟೇ ಚಿಕ್ಕ ಅಂಗಳವಾದ್ರೂ ಕೂಡ ತುಂಬದೇ ಇರ್ಬೋದು ಅಂತ, ಎಂಥ ದೊಡ್ಡ ಅಂಗಳವಾದ್ರೂ ಕೂಡ ತುಂಬಿ ತುಳುಕಾಡ್ಬಿಡ್ಬೋದು, ಜಾಗವೇ ಸಾಲದು ಅಂತ ಆಗ್ಬೋದು ಅಂತ. ಹಾಗಾಗಿ ಇದೆಲ್ಲ ಭೂಷಣ ಅಂತ. ಜಾಗ ಇಲ್ಲದಂತೆ ಅದು ಆಗ್ಬಿಟ್ರೆ, ಸಾಮಾನ್ಯವಾಗಿ ಜಾಗ ಇಲ್ಲದಂತೆ ಆಯ್ತು ಅಂದ್ರೆ ಅದು ಅದು ಒಂದು ಕೊರತೆ ಅಂತ ತಗೊಳ್ತಾರೆ. ಅದು ಇಂಥ ಸಂದರ್ಭದಲ್ಲಿ ಅದು ಕೊರತೆ ಅಲ್ಲ, ಇಂಥ ಸಂದರ್ಭದಲ್ಲಿ ಅದೊಂದು ಭೂಷಣ, ಅದೊಂದು ಅಲಂಕಾರ ಅಂತ. ಅಡಿಗೆ ಮಾಡಿ ಮಾಡಿ ಬಡಿಸ್ಬೇಕು, ಹಾಗೆ ನಡಿಬೇಕು ಅಂತ. ಹಾಗೆ ಅಂತ ಅದ್ಭುತವಾಗಿ ಈ ಸ್ವರ್ಣ ಭಿಕ್ಷೆ ಇಲ್ಲಿ ನೆರವೇರ್ತಾ ಇದೆ. ಅದು ಸ್ವರ್ಣ ಭಿಕ್ಷೆ ಮರಿ ಆಗ್ತಾ ಇದೆ. ಇಲ್ಲೇ ಈಗ ಇನ್ನು 2-3 ಮಂದಿ ಸ್ವರ್ಣ ಭಿಕ್ಷೆ ಬೇಕು ಅಂತ ಕೇಳ್ತಾ ಇರೋಂಥವ್ರು ಇದ್ದಾರೆ ಇಲ್ಲೇ ಸುತ್ತಮುತ್ತದಲ್ಲಿ ಅಂತ. ಇದು ಒಂದು ಆಗ್ತಿರೋ ಹಾಗೆ ನೋಡಿ, ಒಳ್ಳೇದು ಹೇಗೆ ಮರಿ ಆಗ್ತದೆ ನೋಡಿ ಅಂತ ಸ್ವಭಾವ ಅದು ಅಂತ. ಅದಕ್ಕೂ ಒಂದು ಶಕ್ತಿ ಇದೆ ಅಂತ, ಒಳಿತಿಗೂ ಕೂಡ ಅಂತ. ಅದಕ್ಕೆ ಅವಕಾಶ ಕೊಟ್ರೆ ಅದು ವೃದ್ಧಿ ಆಗ್ತದೆ ಅದು ಅಂತ, ಶುಕ್ಲ ಪಕ್ಷದ ಚಂದ್ರನಂತೆ ಅಂತ. ಹಾಗೆ ಬಹುಶಃ ಹೊನ್ನೇಸರಕ್ಕೆ ಪುನಃ ಸದ್ಯದಲ್ಲೇ ಬರುವ ಯೋಗ ಇದೆ ಅಂತ ತೋರ್ತಾ ಇದೆ ನೋಡಿದ್ರೆ. ಪದೇ ಪದೇ ಬರ್ತಕ್ಕಂಥ ಅವಕಾಶಗಳಿದೆ ಅನ್ನುವ ಭಾಸ ಆಗ್ತಾ ಇದೆ. ನೀವೆಲ್ಲ ಬಂದು ನಮ್ಮನೆಗೆ ಬರಬೇಕು, ನಮ್ಮ ದೇವಸ್ಥಾನ ಬರಬೇಕು ಅಂತ ಕೇಳಿದ್ ನೋಡಿದ್ರೆ ಇನ್ನು ಶತಮಾನಕ್ಕೆ ಗುರುಗಳಲ್ಲಿ ಬರೋದಿಲ್ಲ ಅಂತ ಭಾವನೆ ನೀವು ಇದ್ದಾಗ ಕಾಣ್ತಾ ಇದೆ ನೋಡಿದ್ರೆ. ಹಾಗಿಲ್ಲ, ಮತ್ತೆ ಸದ್ಯದಲ್ಲೇ ಬರುವಂತ ಪ್ರಮೇಯ ಇದೆ. ಯಾವ್ಯಾವ್ದು ಬಾಕಿಯಾಗಿದೆ ಈ ಬಾರಿ, ಕೆಲವಷ್ಟು ಬಾಕಿಯಾಗಿದೆ ಈಗಲೂ ಕೂಡ ಹೋಗ್ಲಿಕ್ಕೆ ಆಗ್ಲಿಲ್ಲ ನಮ್ಗೆ. ನಾವು ಯಾವಾಗಲೂ ಹೇಳೋದು ಒಂದು ಚೂರಾದ್ರು ಬಾಕಿ ಉಳಿಸ್ಬೇಕು ಅಂತ. ಒಂದು ಮನೆಯಲ್ಲಿ ಮನೆಗೆ ಸಂಸ್ಥಾನ ಬಂದ್ರೆ ಅಷ್ಟು ಈಡೇರಬಾರದು ಅಂತ. ಒಂಚೂರು ಅದು ಸೇವೆ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಚೂರು ಬಾಕಿ ಇದ್ರೆ ಅದು ಮತ್ತೆ ಬರುವಂತೆ ಮಾಡ್ತದೆ ಅಂತ. ಹಾಗೆ ಊರಲ್ಲಿ ಬೇಡಿಕೆಗಳು ಯಾವ್ದಾದ್ರು ಒಂದೆರಡು ಬಾಕಿ ಇದ್ರೆ ಇನ್ನೊಮ್ಮೆ ಬರುವಂತೆ ಬೇಡಿಕೆ ಮಾಡ್ತದೆ ಅಂತ. ಹಾಗೆ ಒಂದೇ ಸರಕ್ಕೆ ಪುನರಪಿ ಬರುವ ಯೋಗವನ್ನು ನಾವು ಎದುರು ನೋಡ್ತಾ ಇದ್ದೇವೆ. ಇಲ್ಲಿ ಮುಕ್ಕಾಂಗಳು ಮತ್ತು ಸ್ವರ್ಣ ಭಿಕ್ಷೆಗಳು ಕೂಡ ಇಲ್ಲಿ ಮುಂದೆ ನೆರವೇರ್ಲಿಕ್ಕಿದೆ ಅಂತ ಪ್ರಾರ್ಥನೆಗಳು ಇಲ್ಲಿ ಬಂದಿದ್ದಾವೆ. ಹಾಗೆ ನಮ್ಮ ಪರಿವಾರದವರು ಎಷ್ಟು ಬುದ್ಧಿವಂತರಾಗಿರ್ತಾರೆ ಅಂದ್ರೆ, ಇಲ್ಲೇ ಪಕ್ಕದ ಮನೆ ನಿಮಗೆಲ್ಲ ಗೊತ್ತು, ಅಲ್ಲಿ ನಾವು ಹೋಗೋದಿತ್ತು. ಇನ್ನು ಮುಂದೆ ದೇವರು ಸಹಿತ ಹೋಗುವಂತ ಒಂದು ಪ್ರಮೇಯ ಇದೆ. ಪರಿವಾರದವ್ರು ಹೇಗಿರ್ತಾರೆ ಅಂದ್ರೆ, ನಮ್ಮ ಪರಿವಾರದಲ್ಲಿ ಒಬ್ಬ ವಿವೇಕ್ ಅಂತ ಇದ್ದಾನೆ ಅವನು. ಕೃಷ್ಣದೇವರಾಯನ ಆಸ್ಥಾನದಲ್ಲಿ ತೆನಾಲಿ ರಾಮಕೃಷ್ಣ ಇದ್ದಾಗ ನಮ್ಮ ಆಸ್ಥಾನದಲ್ಲಿ ಒಬ್ಬ ಅಂತವನೊಬ್ಬನಿದ್ದಾನೆ. ಅವನು ಹೇಳ್ತಾ ಇದ್ದ, ಯುವಕರನ್ನ ಈಗಲೇ ಮಾತಾಡಿಕೊಂಡಿದ್ದಾನಂತೆ, ಇಲ್ಲಿ ನಿಮ್ಮನೆ ಮೇಲೆ ದೊಡ್ಡ ಜಾಗ ಇದೆ, ಇದು ಪರಿವಾರದ ವ್ಯವಸ್ಥೆ ಇಲ್ಲಿ ನಿಮ್ಮನೆ ಮೇಲೆ ಅಂತ. ಈಗಲೇ ಅದು ಬುಕ್ ಆಗಿ ಆಗಿದೆ ಈಗಲೇ ಅದು ಅಂತ, ಈ ಮನೆಯಲ್ಲಿ ಪರಿವಾರದಲ್ಲಿರೋದು ಮೇಲ್ಗಡೆಗೆ ಅಂತ. ಇಂಥ ದಿನಗಳು ಇಲ್ಲಿ ಮುಂದೆ ಬರ್ಲಿಕ್ಕಿದೆ ಎಂಬುದನ್ನು ಈ ಸಮಯದಲ್ಲಿ ನೆನಪು ಮಾಡಿಕೊಂಡು, ಹೀಗೆ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿ ನಾವು ಜೀವನ ಮಾಡಬೇಕು. ನಮ್ಮ ಜೀವನ ಮುಗಿಯೋಕ್ಕಿಂತ ಮೊದಲು ಇಂಥದ್ದೇನಾದ್ರು ಮಾಡಿರ್ಬೇಕು ನಾವು. ಅದೊಂದು ಸಂಪತ್ತಾಗ್ತದೆ ನಮಗೆ, ಅದೊಂದು ಹೆಮ್ಮೆಯಾಗಿ ನಮಗೆ, ಒಂದು ಮುಕುಟದಂತೆ ನಮಗೆ ಆಗ್ತದೆ ಅದು ಅಂತ. ಇಡೀ ಜೀವನ ಬರಡಾಗಿ ಮುಗಿದು ಹೋಗೋದಕ್ಕಿಂತ ಏನಾದ್ರು ಧರ್ಮ ಕಾರ್ಯ, ದೇವ ಕಾರ್ಯ, ಸಮಾಜ ಕಾರ್ಯ ಹಿಂದೆ ತಿರುಗಿ ನೋಡಿದ್ರೆ ನಮಗೊಂದು ತೃಪ್ತಿ ಆಗುವಂಥ, ಸಂತೋಷ ಪಡ್ತಕ್ಕಂಥ ಒಂದು ಕಾರ್ಯ, ಅಂಥದ್ದನ್ನು ಮಾಡುವಂಥ ಪ್ರೇರಣೆ ಎಲ್ಲರಿಗೂ ಈ ಒಂದು ಸ್ವರ್ಣ ಭಿಕ್ಷೆಯಿಂದಾಗಿ ಬರಲಿ ಎಂಬುದಾಗಿ ನಾವು ಆಶಂಸೆ ಮಾಡಿ, 14 ವರ್ಷ ಕಳೆದಿದೆ ನಾವು ಇಲ್ಲಿಗೆ ಈ ಹಿಂದೆ ಬಂದು.
ಇಲ್ಲಿ ಶ್ರೀ ಭಿಕ್ಷೆ ನೆರವೇರಿ 14 ವರ್ಷ ಕಳೆದು ಸರಿಯಾಗಿ ಅದೇ ದಿನಾಂಕಕ್ಕೆ, ಅದೇ ದಿನಾಂಕ ಅಂದ್ರೆ ಅದೇ ದಿನಾಂಕ ಅಂತದ್ದು ದೇವರ ಇಚ್ಛೆ ಅದು ಅಂತ. ಮೇ ತಿಂಗಳ 18, 19, 20ಕ್ಕೆ ಭಿಕ್ಷೆಯಾಗಿದ್ದು, ಅದೇ ದಿನಾಂಕಕ್ಕೆ ನಾವು ಇಲ್ಲಿಗೆ ಮರಳಿ ಬರುವಂತೆ ಆಗಿದೆ. ಇಲ್ಲಿ ನಂತರ ಇಲ್ಲಿ ಒಂದು ಮನೆ ಭೇಟಿ ಇತ್ತು, ನಿಮಗೆಲ್ಲ ಗೊತ್ತಿದೆ. ಸ್ವರ್ಣಪಾದಕೆ ಅಲ್ಲಿ ಬಂದಾಗ ಆಕೆ ಮನೆಯಾಕೆ ಪ್ರಾರ್ಥನೆ ಮಾಡಿದ್ರು ಸ್ವರ್ಣಪಾದಕೆಯಲ್ಲಿ. ಅದು ಕೊನೆಯಲ್ಲಿ ಕೇಳ್ತಾರೆ, ನಿಮ್ಮ ಮನೋಭಿಷ್ಟ ಒಂದು ಪ್ರಾರ್ಥನೆ ಮಾಡಿ ಅಂತ ಕೇಳ್ತಾರೆ. ಅದು ಗುರುಗಳು ನಮ್ಮ ಮನೆಗೆ ಬರಬೇಕು ಅಂತ ಮನೋಭಿಷ್ಟ ಪ್ರಾರ್ಥನೆ ಮಾಡಿದ್ಲು. ಫಲ ಹೇಗಿರ್ತದೆ ಅಂದ್ರೆ, ಏಕಾದಶಿ ದಿನ ಸ್ವರ್ಣಪಾದಕ ಪೂಜೆ ಅಲ್ಲಿ ಆಗಿರ್ತಕ್ಕಂಥದ್ದು, ಏಕಾದಶಿಗೆ ಪುನಃ ನಾವಲ್ಲಿ ಹೋಗುವಂತೆ ಆಯ್ತು. ಏಕಾದಶಿಗೆ ಎಲ್ಲೂ ಹೋಗುವ ಪದ್ಧತಿ ಇಲ್ಲ, ಸಾಮಾನ್ಯ ಏಕಾದಶಿಗೆ ನಾವು ಹೊರಗಡೆ ಬರೋದಿಲ್ಲ ಅಂತ ಸಂದರ್ಭ ಬಂತು, ಹೊರಗೆ ಬರುವಂತ ಪ್ರಮೇಯ ಬಂತು ನಿನ್ನೆ, ಅಲ್ಲೇ ಪಕ್ಕದಲ್ಲಿ ಮನೆಯೂ ಬಂತು ಅಂತ. ಹಾಗಾಗಿ ಅಂದ್ರೆ ಅದು ಯಾವ್ದು ಕೊಟ್ಟವ್ರು ಯಾರು, ಅದನ್ನು ಸ್ವರ್ಣ ಪಾದುಕೆ ಕೊಟ್ಟಿದ್ದದು. ಅದೇ ದಿನ ಏಕಾದಶಿ ದಿನ ಸ್ವರ್ಣ ಪಾದುಕಾ ಪೂಜೆಯಾಗಿ ಆಮೇಲೆ ಏಕಾದಶಿಗೆ ಹೋಗುವ ಪ್ರಮೇಯ ಬಂತು ಅಂದ್ರೆ, ಪ್ರಾರ್ಥನೆ ಕೂಡ ಹಾಗಾಗಿತ್ತು ಅಂದ್ರೆ ಅದರ ಅರ್ಥ ಅದು ಮನುಷ್ಯರು ಕೊಟ್ಟಿದ್ದಲ್ಲ ಅಂತ, ಸ್ವರ್ಣ ಪಾದುಕೆ ಕೊಟ್ಟಿರ್ತಕ್ಕಂಥದ್ದು ಅಂತ. ಹಾಗಾಗಿ ಅಂಥ ಒಂದು ಆ ಮಹಿಮೆಗಳು, ಪಾದುಕೆಯ ಮಹಿಮೆಯು, ದೇವರ ಮಹಿಮೆಯು, ಗುರು ಪರಂಪರೆ ಮಹಿಮೆಯು ನಿಮ್ಮೆಲ್ಲರ ಉಪಯೋಗಕ್ಕೆ ಬರುವಂತೆ ಆಗಲಿ, ನಿಮ್ಮೆಲ್ಲರ ಜೀವನದ ಉದ್ಧಾರಕ್ಕೆ ಅದು ಸಾಧನವಾಗುವಂತೆ ಆಗಲಿ ಎಂಬುದಾಗಿ ನಾವು ಆಶಂಸೆ ಮಾಡಿ, 14 ವರ್ಷದ ಬಳಿಕ ಕೇಳ್ತಾನು ಕೆಲವು ವರ್ಷ ಆಗಿತ್ತು ದಿವಾಕರ ಇದನ್ನು, ಇದೀಗ ಅದು ಕೂಡಿ ಬಂದಿದೆ, ಸ್ವರ್ಣ ಭಿಕ್ಷೆಯಾಗಿ ಇದು ನೆರವೇರಿದೆ. ಮುಂದೆ ಕೂಡ ಇಲ್ಲಿ ಗುರು ಸೇವೆಗಳು ನಡೀಲಿ, ಒಂದಕ್ಕಿಂತ ಒಂದು ಮಿಗಿಲಾದ ಮೇಲಾದ ಗುರು ಸೇವೆಗಳು ಈ ಮನೆಯಲ್ಲಿ ಮತ್ತು ಈ ಮನೆಯಿಂದ ನಡೀಲಿ. ಹಾಗೆ ಈ ಹೊನ್ನೇಸರ ಈ ಊರಿಗೂ ಕೂಡ ತುಂಬ ಶ್ರೇಯಸ್ಸಾಗಲಿ. ದೇವಸ್ಥಾನಕ್ಕೂ ಕೂಡ ನಾವು ಹೋಗಿ ಬಂದಿದೆ, ಗ್ರಾಮ ದೇವಸ್ಥಾನಕ್ಕೆ ಹೋಗಿ ಆಗಿಲ್ಲ, ಬಾಕಿ ಇದೆ, ಅದು ಇನ್ನೊಮ್ಮೆ ಇಟ್ಕೊಂಡಿದ್ದೇವೆ ಅದನ್ನು. ಹಾಗಾಗಿ ಊರಿಗೂ ಕೂಡ ಹೆಸರಿಗೆ ತಕ್ಕಂತೆ ಹೊನ್ನಿನ ಊರಾಗಿ ಈ ಊರು ಸಮೃದ್ಧವಾಗಿ ಬೆಳೆಯಲಿ, ಶೋಭಿಸಲಿ ಎಂಬುದಾಗಿ ಆಶಂಸೆ ಮಾಡಿ ಎಲ್ಲರನ್ನು, ನಿಮ್ಮೆಲ್ಲರನ್ನೂ ಕೂಡ ತುಂಬಿದ ಹೃದಯದಿಂದ, ತುಂಬಿದ ಮನಸ್ಸಿನಿಂದ ಆಶೀರ್ವದಿಸ್ತೇವೆ. ನಿಮಗೆಲ್ಲ ತುಂಬಿದ ಮನಸ್ಸಿನ, ತುಂಬಿದ ಮನೆಯ ಜೀವನ ಮಾಡುವ ಯೋಗ ಬರಲಿ. ಮನ ತುಂಬಿದ, ಮನೆ ತುಂಬಿದ, ಮನ ಮನೆಗಳು, ಮನೆ ಮನಗಳು ತುಂಬಿದ ಬದುಕನ್ನು ಮಾಡುವಂಥ ಯೋಗ ನಿಮಗೆಲ್ಲ ರಾಮನ ಕೃಪೆಯಿಂದ ಬರಲಿ, ನಿಮ್ಗೆಲ್ಲರಿಗೂ ಒಳಿತಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.
Srimad Jagadguru Shankaracharya Shrimad Raghaveshwara Bharati Swami Maharaj key.